ಓಂ ನಮಸ್ತೆ ರುದ್ರಮನ್ಯವಾಹುತೋತ ಇಷವೇ ನಮಃ. ಬಾಹುಭ್ಯಾಮುತತೆ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ಸಂಚಿಕೆ ಏನಪ್ಪ ಅಂದರೆ ವಿಶೇಷವಾಗಿರ್ತಕ್ಕಂಥ ಒಂದು ಸಂಚಿಕೆ ಅಂತೇಳಿ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಅಕ್ಷಯ ತೃತೀಯ ಅಂತೇಳಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿನ ಬರ್ತಾಯಿದೆ. ಆ ದಿನ ಸಾಕಷ್ಟು ಜನರು ಚಿನ್ನವನ್ನು ತೆಗೆದುಕೊಂಡಾಗ ಅದು ಅಕ್ಷಯವಾಗತ್ತೆ ಅನ್ನುವ ಒಂದು ನಿರ್ಧಾರದಲ್ಲಿ ಬಲವಾದ ಒಂದು ನಂಬಿಕೆಯಿಂದ ತುಂಬ ವರ್ಷಗಳಿಂದ ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಸಂತೋಷ. ಆದರೆ ಬರೀ ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಮಾತ್ರ ತೆಗೆದುಕೋಬೇಕಾ, ಅಥವಾ ಬೇರೆ ವಸ್ತುಗಳನ್ನು ಖರೀದಿ ಮಾಡಿದರೆ ಶುಭ ಫಲಗಳು ಸಿಗುತ್ತಾ, ಅಥವಾ ಆ ಒಂದು ದಿವಸ ಬೇರೆ ಯಾವುದೇ ಒಂದು ಕೆಲವೊಂದು ವಸ್ತುಗಳನ್ನು ತೆಗೆದುಕೊಳ್ಳಬಾರದಾ ಅನ್ನುವ ಒಂದು ವಿಚಾರವಾಗಿ ಇಂದಿನ ಒಂದು ಟಾಪಿಕ್ ಆಗಿರುತ್ತೆ. ಅಕ್ಷಯ ತೃತೀಯ ಬಂದಾಗ ಎಲ್ಲರೂ ಚಿನ್ನವನ್ನು ಖರೀದಿಯನ್ನು ಮಾಡ್ತಕ್ಕಂಥದ್ದು ಮಾಡ್ತಾರೆ. ವಾಸ್ತವವಾಗಿ ಚಿನ್ನ ಮಾತ್ರವಲ್ಲದೆ ಇತರ ಕೆಲವು ವಸ್ತುಗಳನ್ನು ಖರೀದಿಸುವ ಮೂಲಕ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಬಹುದು ಅಂತೇಳಿ ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳಿದೆ. ಅಕ್ಷಯ ತೃತೀಯ ದಿನ ಚಿನ್ನವನ್ನು ಖರೀದಿಸುವುದರಿಂದ ಸಂಪತ್ತು ದ್ವಿಗುಣಗೊಳ್ಳುತ್ತೆ ಅಂತೇಳಿ ಒಂದು ನಂಬಿಕೆಯಿಂದ ಬರೀ ಚಿನ್ನವನ್ನು ಮಾತ್ರ ತೆಗೆದುಕೊಳ್ಳತಕ್ಕಂಥ ಜನರು ತುಂಬ ನೋಡ್ತೀವಿ. ಅದೇ ರೀತಿ ಒಂದು ನಂಬಿಕೆಯನ್ನು ಸಹ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಅಕ್ಷಯ ತೃತೀಯವು ವರ್ಷದಲ್ಲಿ ಬರ್ತಕ್ಕಂಥ ಒಂದು ಅತ್ಯಂತ ಶುಭ ದಿನಗಳಲ್ಲಿ ಒಂದಾಗಿದೆ ಅಂತೇಳಿ ವಿಶೇಷ. ಆ ದಿನ ಖರೀದಿಸಿದ ಒಂದು ಮೌಲ್ಯ ಅಂದರೆ ಬಂಗಾರ ಆಗ್ಬೋದು ಅಥವಾ ಬೆಳ್ಳಿ ಆಗ್ಬೋದು, ಎಂದಿಗೂ ಕಡಿಮೆ ಆಗೋದಿಲ್ಲ, ಅದು ಅಕ್ಷಯವಾಗುತ್ತೆ ಅಂತೇಳಿ ಒಂದು ನಂಬಿಕೆ. ಅಕ್ಷಯ ಎಂದರೆ ಹಾಳಾಗದ ವಸ್ತು, ಅಂದರೆ ಹಾಳಾಗೋದಿಲ್ಲ, ವೃದ್ಧಿ ಆಗ್ತಕ್ಕಂಥದ್ದು ಅಂತೇಳಿ ನಂಬಿದ್ದೇವೆ. ಅದಕ್ಕಾಗಿಯೇ ಅಕ್ಷಯ ತೃತೀಯ ದಿನದಂದು ಅನೇಕ ಒಂದು ಜನರು ಚಿನ್ನವನ್ನು ಖರೀದಿಯನ್ನು ಮಾಡ್ತಾರೆ. ಈ ಅಕ್ಷಯ ತೃತೀಯದಂದು ಚಿನ್ನವನ್ನು ಮಾತ್ರವಲ್ಲದೆ ಇತರ ವಸ್ತುಗಳನ್ನು ಸಹ ಖರೀದಿಸಬಹುದು. ಅದರ ಮೂಲಕ ಒಂದು ಮನೆಯ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಬಹುದು ಅಂತೇಳಿ ಹೇಳ್ಬೋದು. ನಾವು ಕಾಮನ್ನಾಗಿ ಬರೀ ಚಿನ್ನವನ್ನು ತೆಗೆದುಕೊಂಡ್ರೆ ಮಾತ್ರ ನಮಗೆ ವೃದ್ಧಿ ಆಗುತ್ತೆ, ಬೇರೆ ವಸ್ತುಗಳನ್ನು ತೆಗೆದುಕೊಂಡ್ರೆ ನಮಗೇನು ಅದರಿಂದ ಲಾಭ ಇಲ್ಲ ಅಂತೇಳಿ ಒಂದು ಮೂಢನಂಬಿಕೆ ಅಂತ ಹೇಳ್ಬಹುದು. ಆ ಒಂದು ವಿಚಾರದಲ್ಲಿ ಬರೀ ಚಿನ್ನಕ್ಕೆ ಮಾತ್ರ ನಾವು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದೇವೆ, ಅದು ತಪ್ಪು. ಬೇರೆ ರೀತಿಯ ಕೆಲವು ವಸ್ತುಗಳನ್ನು ತೆಗೆದುಕೊಂಡಾಗ ಅದರ ಮೂಲಕ ಒಂದು ಸಂಪತ್ತು ವೃದ್ಧಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಅಕ್ಷಯ ತೃತೀಯದ ದಿನದಂದು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡ್ತೀವಿ ಮತ್ತು ಹೊಸದಾಗಿ ಆಸ್ತಿಗಳನ್ನು ಖರೀದಿಸಲು ಅಥವಾ ಚಿನ್ನವನ್ನು ಖರೀದಿ ಮಾಡಲು ಅಥವಾ ಒಂದು ಹೊಸ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಲು ಅನೇಕ ಒಂದು ಜನರು ಪ್ರಯತ್ನವನ್ನು ಮಾಡ್ತಾರೆ. ಆ ದಿನ ಚಿನ್ನ ಅಥವಾ ಬೆಳ್ಳಿ ಅಥವಾ ಇನ್ನು ಅಮೂಲ್ಯವಾಗಿರ್ತಕ್ಕಂಥ ಒಂದು ಲೋಹಗಳನ್ನು ಖರೀದಿಯನ್ನು ಮಾಡ್ತಾರೆ. ಈ ಒಂದು ದಿನದಂದು ಕುಬೇರ ಮತ್ತು ಬ್ರಹ್ಮ ಮತ್ತು ವಿಶೇಷವಾಗಿ ಶಿವನ ಒಂದು ಆಶೀರ್ವಾದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಅಕ್ಷಯ ತೃತೀಯ ದಿನದಂದು ಖರೀದಿ ಮಾಡ್ತಕ್ಕಂಥ ವಸ್ತುಗಳು ಬರೀ ಚಿನ್ನ ಅಲ್ಲ. ಚಿನ್ನ ತೆಗೆದುಕೊಂಡ್ರೂ ತಪ್ಪಿಲ್ಲ, ಆದರೆ ಬರೀ ಚಿನ್ನಕ್ಕೆ ಮಾತ್ರ ನಾವು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದೇವೆ. ಆದರೆ ಕೆಲವು ಬೇರೆ ರೀತಿಯ ವಸ್ತುಗಳನ್ನು ತೆಗೆದುಕೊಂಡರೂ ಅದರ ಮೂಲಕ ಸಂಪತ್ತು ವೃದ್ಧಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಎಲ್ಲರಿಗೂ ತಿಳಿದಿರುವಂತೆ ಚಿನ್ನವನ್ನು ಖರೀದಿಸುವುದು ಸೂಕ್ತ. ಇದು ಒಳ್ಳೆಯ ಒಂದು ಅಮೂಲ್ಯವಾಗಿರ್ತಕ್ಕಂಥ ಒಂದು ಲೋಹ ಅಂತ, ಮತ್ತು ಅದರ ಮೂಲಕ ಒಂದು ಉತ್ತಮ ಹೂಡಿಕೆಯಾಗಿಯೂ ಆಗುತ್ತೆ ಅಂತೇಳಿ ನಾವು ಅದರ ಯೋಚನೆಯನ್ನು ಮಾಡಿ ಆ ಒಂದು ದಿನದಂದು ಖರೀದಿಸಿದ ಒಂದು ಚಿನ್ನದ ಮೌಲ್ಯ ಏನಾಗುತ್ತೆ, ಡಬಲ್ ಆಗುತ್ತೆ, ಮುಂದೆ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅನೇಕ ಜನರು ಇದನ್ನು ನಂಬ್ತಾರೆ. ಆದರೆ ಅದೇ ದಿವಸ ಚಿನ್ನವನ್ನು ತೆಗೆದುಕೊಂಡರೂ ಪರವಾಗಿಲ್ಲ, ಹೊಸದಾಗಿ ಒಂದು ಮನೆ ಅಥವಾ ಸೈಟ್ ಅಂತ ಏನು ಹೇಳ್ತೇವೆ, ಆ ಒಂದು ಮನೆಯನ್ನು ಖರೀದಿ ಮಾಡುವುದರ ಮುಖಾಂತರ ಲಕ್ಷ್ಮೀನಾರಾಯಣನ ಆಶೀರ್ವಾದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಶುಭ ದಿನದಂದು ಖರೀದಿ ಮಾಡಿರ್ತಕ್ಕಂಥ ವಸ್ತುವನ್ನು ಯಾವುದೇ ಒಂದು ದುರಾದೃಷ್ಟ ಅಂತ ಹೇಳ್ತೇವೆ, ಕೆಟ್ಟ ರೀತಿಯಲ್ಲಿ ಆಗ್ತಕ್ಕಂಥದ್ದು ಕಮ್ಮಿ ಮಾಡ್ತಕ್ಕಂಥ ನಾವು ಒಂದು ಹೊಸ ಮನೆಯನ್ನು ಖರೀದಿ ಮಾಡ್ತಕ್ಕಂಥ ದಿನ, ಆ ದಿನ ಒಂದು ಲಗ್ನ, ಆ ಒಂದು ದಿನ ತಿಥಿ ಅಂತ ಏನು ಹೇಳ್ತೀವಿ, ಅದು ಪ್ರಮುಖವಾಗಿ ಲಾಭವನ್ನು ಕೊಡ್ತಕ್ಕಂಥ ದಿನ ಆಗಿರುತ್ತೆ. ಹಾಗಾಗಿ ಆ ದಿನ ನಾವು ಏನೇ ಒಂದು ಹೊಸ ಮನೆಯನ್ನು ಅಥವಾ ಸೈಟನ್ನು ತೆಗೆದುಕೊಳ್ಳೋಕ್ಕೆ ಪ್ರಯತ್ನವನ್ನು ಪಟ್ಟಾಗ ಸ್ವಲ್ಪ ಸುಲಭವಾಗಿ ಆ ಒಂದು ಕೈ ಏನಾಗ್ತೀವಿ ಆ ಒಂದು ಕೆಲಸಕ್ಕೆ ತುಂಬ ಬೇಗ ಕೈಗೂಡುತ್ತೆ ಅಂತೇಳಿ ಹೇಳ್ಬೋದು. ಇದರಿಂದ ಆ ಒಂದು ಮನೆಯ ಯಜಮಾನನಿಗೆ ಸಾಕಷ್ಟು ಒಳ್ಳೆಯದನ್ನು ಮಾಡುತ್ತೆ ಅಂತೇಳಿ ನಂಬಲಾಗಿದೆ. ಹಾಗಾಗಿ ಯಾರಾದರೂ ಹೊಸ ಮನೆ ಅಥವಾ ಸೈಟನ್ನು ಖರೀದಿ ಮಾಡ್ತಕ್ಕಂಥದ್ದು ಆ ಒಂದು ದಿನದಂದು ಪ್ರಾರಂಭ ಮಾಡಬಹುದು. ಮುಂದೆ ಹೊಸದಾಗಿರ್ತಕ್ಕಂಥ ಒಂದು ವಾಹನ ಅಂದರೆ ದ್ವಿಚಕ್ರ ಆಗ್ಬೋದು ಅಥವಾ ಕಾರು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ವಾಹನವನ್ನು ಖರೀದಿ ಮಾಡಬೇಕು ಅಂತ ಇದ್ದಲ್ಲಿ ಈ ಒಂದು ಅಕ್ಷಯ ತೃತೀಯ ದಿನದಂದು ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಿ ಆ ಒಂದು ವಾಹನವನ್ನು ಖರೀದಿಸಿ ಅದನ್ನು ನಾವು ಯೂಸ್ ಮಾಡಿದಾಗ ಅದರ ಮೂಲಕ ಒಳ್ಳೆಯ ಒಂದು ಲಾಭ ಆಗ್ತಕ್ಕಂಥದ್ದು ಆಗುತ್ತೆ. ಖರೀದಿಸಿದ ವಾಹನವು ಎಲ್ಲ ರೀತಿಯಲ್ಲಿ ನಮಗೆ ಒಂದು ಹೆಚ್ಚಿನ ರೀತಿಯಲ್ಲಿ ಶುಭ ಫಲಗಳನ್ನು ಕೊಡುತ್ತೆ ಅಂತೇಳಿ ಹೇಳ್ತೀವಿ. ಮುಂದೆ ಕೆಲವು ನಮಗೆ ಬಂಗಾರ ತೆಗೆದುಕೊಳ್ಳೋಕ್ಕಾಗಲ್ಲ ಅಥವಾ ವಾಹನವನ್ನು ತೆಗೆದುಕೊಳ್ಳೋಕ್ಕಾಗಲ್ಲ ಅಥವಾ ಹೊಸ ಮನೆಯನ್ನು ತೆಗೆದುಕೊಳ್ಳೋಕ್ಕೆ ಅಶಕ್ತರಾಗಿದ್ದಾಗ ಇನ್ನು ಕೆಲವು ವಸ್ತುಗಳು ಅಂದರೆ ಬೆಳ್ಳಿಗೆ ಸಂಬಂಧಪಟ್ಟ ಹಾಗೆ ನಾಣ್ಯ ಅಥವಾ ಬೆಳ್ಳಿ ವಸ್ತುಗಳನ್ನು, ಅದರಲ್ಲಿ ಲಕ್ಷ್ಮೀ ದೇವಿಯ ಒಂದು ಸಂಕೇತ ಅಂದರೆ ಒಂದು ಪ್ರತಿಮೆ ಇರುತ್ತಲ್ಲ, ಆ ಒಂದು ಲಕ್ಷ್ಮೀ ದೇವಿಯ ಚಿತ್ರ ಇರತಕ್ಕಂಥ ಒಂದು ಬೆಳ್ಳಿ ಕಾಯಿನನ್ನು ತೆಗೆದುಕೊಂಡು ಅದನ್ನು ಪೂಜೆಯನ್ನು ಮಾಡಿ ಒಂದು ಆ ಬೆಳ್ಳಿಯ ನಾಣ್ಯವನ್ನು ಬೀರು ಲಾಕರಲ್ಲಿ ಇಟ್ಟು ಪೂಜೆಯನ್ನು ಮಾಡಿದಾಗ ಸಾಕಷ್ಟು ಸಂಪತ್ತು ನಮಗೆ ದ್ವಿಗುಣಗೊಳ್ಳುತ್ತೆ ಅಂತೇಳಿ ಹೇಳ್ತೀವಿ. ಕಾಮನ್ನಾಗಿ ಬೆಳ್ಳಿಯ ಒಂದು ನಾಣ್ಯ ಅಂದಾಗ ಅದರ ಒಂದು ಪ್ರಮಾಣ 500 ರೂಪಾಯಿ ಇರ್ಬೋದು ಅಥವಾ ಒಂದು 1000 ರೂಪಾಯಿ ಇರ್ಬೋದು. ಅದರ ತಕ್ಕ ತೂಕಕ್ಕೆ ಪ್ರಮಾಣವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಬಂಗಾರ, ವಾಹನ, ಮನೆಯನ್ನು ತೆಗೆದುಕೊಳ್ಳೋಕ್ಕೆ ಅಶಕ್ತರಾಗಿದ್ದಾಗ ಈ ಒಂದು ಸಣ್ಣ ಪ್ರಮಾಣದಲ್ಲಿ ಬೆಳ್ಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ನಾಣ್ಯ ಅಥವಾ ಬೆಳ್ಳಿ ವಸ್ತುಗಳನ್ನು ತೆಗೆದುಕೊಂಡು ಪೂಜೆಯನ್ನು ಮಾಡಿದಾಗ ಅದರ ಮೂಲಕ ಸಂಪತ್ತು ವೃದ್ಧಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಇಲ್ಲ ನಮಗೆ ಬೆಳ್ಳಿ ನಾಣ್ಯವು ತೆಗೆದುಕೊಳ್ಳೋಕ್ಕೆ ಅಶಕ್ತರಾಗಿದ್ದಾಗ ಅದು ಆಗುವುದಿಲ್ಲ ಅಂದರೆ ಸಣ್ಣ ಪ್ರಮಾಣದಲ್ಲಿ ಒಂದು ಮಣ್ಣಿಗೆ ಸಂಬಂಧಪಟ್ಟ ಮಣ್ಣಿನ ಒಂದು ಮಡಿಕೆ ಅಥವಾ ಮಣ್ಣಿನ ಸಂಬಂಧಪಟ್ಟ ಪಾತ್ರೆ ಅಂತ ಹೇಳ್ತೀವಿ, ಆ ಪಾತ್ರೆಯನ್ನು ತೆಗೆದುಕೊಂಡು ಅಕ್ಷಯ ತೃತೀಯ ದಿನದಂದು ಆ ಒಂದು ಮಣ್ಣಿನ ಮಡಿಕೆಯನ್ನು ಖರೀದಿಸುವ ಮೂಲಕ ಸಾಕಷ್ಟು ಸಂಪತ್ತನ್ನು ಒದಗಿಸುತ್ತೆ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಈ ಒಂದು ಮಣ್ಣಿನ ಮಡಿಕೆ ಯಾವ ಥರ ನಮಗೆ ಅಟ್ರಾಕ್ಷನ್ ಆಗುತ್ತೆ ಅಂದರೆ ಹಣ ಮತ್ತು ಸಂಪತ್ತನ್ನು ಸೂಚಿಸುತ್ತೆ. ಹಿಂದೆ ನಿಮಗೆಲ್ಲ ಗೊತ್ತಿರಬಹುದು, ಹಿಂದಿನ ಒಂದು ಕಾಲದಲ್ಲಿ ಎಲ್ಲ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡ್ತಾಯಿದ್ರು. ಅದರ ಮೂಲಕ ಒಳ್ಳೆಯ ಆರೋಗ್ಯವನ್ನು ಸಂಪಾದನೆ ಮಾಡಿಕೊಂಡಿದ್ದರು. ಇತ್ತೀಚಿನ ಒಂದು ದಿನಗಳಲ್ಲಿ ಕಾಲಕ್ರಮೇಣ ಆ ಮಣ್ಣಿನ ಪಾತ್ರೆಗಳೆಲ್ಲ ಕಮ್ಮಿಯಾಗಿದೆ. ಆದರೂ ಸಹ ಇತ್ತೀಚಿನ ದಿನಗಳಲ್ಲಿ ಕೆಲವು ಕಡೆ ಆ ಮಣ್ಣಿನ ಪಾತ್ರೆಗಳನ್ನು ಯೂಸ್ ಮಾಡಿ ಅಡುಗೆಯನ್ನು ಮಾಡ್ತಾ ಇರತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಈ ಒಂದು ಮಣ್ಣಿನ ಮಡಿಕೆಯನ್ನು ತೆಗೆದುಕೊಂಡು ಅಕ್ಷಯ ತೃತೀಯ ದಿನದಂದು ಪೂಜೆಯನ್ನು ಮಾಡಬೇಕು. ಯಾವ ಥರ ಪೂಜೆ ಮಾಡಬೇಕು? ಆ ಮಣ್ಣಿನ ಮಡಿಕೆ ಅಥವಾ ಪಾತ್ರೆಗೆ ಅಕ್ಕಿ ಅಥವಾ ಅರಿಶಿನ ಕುಂಕುಮವನ್ನು ತುಂಬಿಸಬೇಕು.
ಇದನ್ನು ನಾವು ಆ ಮಣ್ಣಿನ ಪಾತ್ರೆಯಲ್ಲಿ ಅರಿಶಿನ, ಧಾನ್ಯ ಅಂದರೆ ಅಕ್ಕಿ ಆಗ್ಬೋದು, ಅದು ಧಾನ್ಯ ಲಕ್ಷ್ಮಿ. ಅರಿಶಿನ ಅಂದರೆ ಲಕ್ಷ್ಮಿಗೆ ಸಂಕೇತ ಆಗಿರ್ತಕ್ಕಂಥ ಒಂದು ವಸ್ತು. ಅರಿಶಿನ ಕುಂಕುಮದವನ್ನು ಆ ಒಂದು ಪಾತ್ರೆಯಲ್ಲಿ ತುಂಬಿಸಿ ಅದನ್ನು ಇಟ್ಟು ಪೂಜೆ ಮಾಡಿದಾಗ ಸಾಕಷ್ಟು ನಿಮಗೆ ಶುಭ ಫಲಗಳು ನಡೆಯುತ್ತೆ. ಇದನ್ನು ನಾವು ಮಾಡೋದ್ರಿಂದ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ಬೋದು, ಅಥವಾ ಒಂದು ಬೀರು ಅಂತ ಏನು ಹೇಳ್ತೇವೆ ಅಲ್ಲಿಟ್ಟು ಸಹ ಪೂಜೆಯನ್ನು ಮಾಡಿದಾಗ ಅದರ ಮೂಲಕ ನಮಗೆ ಸಾಕಷ್ಟು ಒಳ್ಳೆಯ ಅನುಕೂಲಗಳು ಆಗುತ್ತೆ ಅಂತೇಳಿ ನಂಬೋದು. ಒಂದು ಇದು ಸಾಕಷ್ಟು ಚಿಕ್ಕ ಪ್ರಮಾಣದಲ್ಲಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಅಂದರೆ ಮಣ್ಣಿನ ಮಡಿಕೆ ಅಂದರೆ 100 ರೂಪಾಯಿ ಅಥವಾ 200 ರೂಪಾಯಿಗೆ ಸಿಗ್ತಕ್ಕಂಥ ಒಂದು ವಸ್ತು. ಹಾಗಾಗಿ ಎಲ್ಲ ವರ್ಗದವರು ಇದನ್ನು ಖರೀದಿಸಬಹುದು. ಆದ್ದರಿಂದ ಚಿನ್ನವನ್ನು ಖರೀದಿ ಮಾಡಲೇಬೇಕು ಅಂತ ಇಲ್ಲ. ಸಾಧ್ಯವಾಗದಿದ್ದಲ್ಲಿ ಕ್ರಮೇಣ ಅಂದರೆ ಕನಿಷ್ಠ ಪಕ್ಷದಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನು ಸಹ ಈ ಒಂದು ಅಕ್ಷಯ ತೃತೀಯ ದಿನದಂದು ಖರೀದಿ ಮಾಡಿ ಪೂಜೆಯನ್ನು ಮಾಡುವ ಮುಖಾಂತರ ನಮ್ಮ ಸಂಪತ್ತನ್ನು ವೃದ್ಧಿ ಮಾಡಿಕೊಳ್ಳಬಹುದು ಅಂತೇಳಿ ಹೇಳ್ಬೋದು. ಈ ಒಂದು ಮಣ್ಣಿನ ಮಡಿಕೆಯನ್ನು ಖರೀದಿ ಮಾಡೋದು ತುಂಬ ಉತ್ತಮವಾಗಿರ್ತಕ್ಕಂಥ ಒಂದು ಫಲ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಹೊಸ ಬಟ್ಟೆ, ನೂತನವಾಗಿರ್ತಕ್ಕಂಥ ಒಂದು ಹೊಸ ಬಟ್ಟೆಗಳನ್ನು ಆ ದಿವಸ ಖರೀದಿಸುವುದು ತುಂಬ ಶುಭಕರ ಅಂತೇಳಿ ಹೇಳ್ಬೋದು. ಮತ್ತು ಈ ಹೊಸ ಬಟ್ಟೆಗಳನ್ನು ಧರಿಸುವ ಮುಖಾಂತರ ಒಂದು ಅದೃಷ್ಟವನ್ನು, ಸಮೃದ್ಧಿಯನ್ನು ನಮಗೆ ಮನೆಗೆ ತರುತ್ತೆ ಅಂತೇಳಿ ಹೇಳ್ಬೋದು. ಕಾಮನ್ ಆಗಿ ನಾವು ಹೊಸ ಬಟ್ಟೆ ಅಂದರೆ ಹಬ್ಬ ವಿಶೇಷವಾಗಿರ್ತಕ್ಕಂಥ ದಿನಗಳಲ್ಲಿ ಮಾತ್ರ ಆ ಒಂದು ಬಟ್ಟೆಗಳನ್ನು ತೆಗೆದುಕೊಂಡು ಅದರ ಮೂಲಕ ನಾವು ಅಲಂಕಾರ ಅಂತ ಏನು ಹೇಳ್ತೀವಿ ಮಾಡ್ಕೊಳ್ತೀವಿ. ಹಾಗಾಗಿ ಆ ರೀತಿಯ ಒಂದು ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಆ ಒಂದು ಅಕ್ಷಯ ತೃತೀಯ ದಿನದಿಂದ ಆ ಹೊಸ ಬಟ್ಟೆಯನ್ನು ತೆಗೆದುಕೊಂಡರು ಅದಕ್ಕೂ ಸಹ ಅದೇ ರೀತಿಯ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನದಾಗಿ ಒಂದು ಕೆಲವೊಂದು ಪುಸ್ತಕಗಳು, ಅಂದರೆ ಯಾವ ಪುಸ್ತಕಗಳು ದೇವರಿಗೆ ಸಂಬಂಧಿಸಿದ ದೇವತಾ ವ್ರತಗಳಿಗೆ ಸಂಬಂಧಪಟ್ಟ ಒಂದು ಪುಸ್ತಕಗಳಾಗ್ಬೋದು ಅಥವಾ ಸಹಸ್ರನಾಮಗಳಾಗ್ಬೋದು, ದೇವರಿಗೆ ಸಂಬಂಧಪಟ್ಟ ಹಾಗೆ ಅಥವಾ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಪುಸ್ತಕಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಯಾಕಪ್ಪ ಅಂದರೆ ಪುಸ್ತಕ ಅಂದರೆ ಕಾಮನ್ ಆಗಿ ಸರಸ್ವತಿ ದೇವಿಗೆ ಸಂಬಂಧ ಆಗಿರ್ತಕ್ಕಂಥ, ಸರಸ್ವತಿ ದೇವಿಗೆ ಅತ್ಯಂತ ಸಮಾನ. ಅಂದರೆ ಸರಸ್ವತಿ ದೇವಿನ ನಾವು ಆರಾಧನೆ ಮಾಡ್ತಕ್ಕಂಥದ್ದು ಪುಸ್ತಕದ ರೂಪದಲ್ಲಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಆ ಒಂದು ದಿವಸ ನೂತನವಾಗಿ ಪುಸ್ತಕಗಳನ್ನು ಖರೀದಿ ಮಾಡುವ ಮುಖಾಂತರ ಒಂದು ಸರಸ್ವತಿಯ ಅನುಗ್ರಹವೂ ಸಿಗುತ್ತೆ, ಅದೇ ರೀತಿಯಲ್ಲಿ ಲಕ್ಷ್ಮಿಯ ಒಂದು ಅನುಗ್ರಹ ಸಿಗುತ್ತೆ. ಈ ಒಂದು ಅಕ್ಷಯ ತೃತೀಯ ದಿನದಿಂದ ಹೊಸ ಪುಸ್ತಕಗಳನ್ನು ಖರೀದಿಸುವುದು ಆ ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಬೆಳವಣಿಗೆಗೆ ಅದು ಸಹ ಕಾರಣವಾಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಒಂದು ಶಿಕ್ಷಣದ ಒಂದು ದೇವತೆ ಅಂದರೆ ಸರಸ್ವತಿ ದೇವಿಯ ಒಂದು ಸಂಪೂರ್ಣ ಆಶೀರ್ವಾದವನ್ನು ಪಡೆಯುವ ಮುಖಾಂತರ ಒಂದು ಆ ಎಜುಕೇಷನ್ಗೆ ಅಂತೇಳಿ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಒಂದು ಪ್ರಗತಿಯನ್ನು ವಿದ್ಯಾರ್ಥಿಗಳು ಪಡೀತಾರೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ದಿನದಂದು ಕೆಲವು ಪುಸ್ತಕಗಳನ್ನು ಖರೀದಿ ಮಾಡುವ ಮುಖಾಂತರ ಒಂದು ಸಂಪತ್ತು ಅಂದರೆ ವೃದ್ಧಿಯಾಗತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಪುಸ್ತಕಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ಆ ಒಂದು ಅಕ್ಷಯ ತೃತೀಯ ದಿನದಂದು ಒಳ್ಳೆಯ ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಕೆಲವೊಂದು ಪಾತ್ರೆಗಳು, ಯಾವ ಪಾತ್ರೆಗಳು ಅಂದರೆ ಅಕ್ಷಯ ತೃತೀಯ ದಿನದಂದು ತಾಮ್ರದ ಪಾತ್ರೆಗಳಾಗ್ಬೋದು ಅಥವಾ ಹಿತ್ತಾಳೆ ಪಾತ್ರೆಗಳಾಗ್ಬೋದು, ಅದನ್ನು ನಾವು ಖರೀದಿಯನ್ನು ಮಾಡಿದಾಗ ಒಳ್ಳೆಯ ಒಂದು ಫಲಗಳನ್ನು ನೀಡುತ್ತೆ ಅಂತೇಳಿ ಹೇಳ್ಬೋದು. ಇದು ಸಹ ಒಂದು ಮಂಗಳಕರ ಅಂದರೆ ಶುಭ ಸೂಚನೆ ಆಗಿರ್ತಕ್ಕಂಥ ಒಂದು ಫಲವನ್ನು ಕೊಡುತ್ತೆ. ದೇವರಿಗೆ ಸಂಬಂಧಪಟ್ಟ ಹಾಗೆ ಹಿತ್ತಾಳೆ ಪಾತ್ರೆಗಳಾಗ್ಬೋದು, ತಾಮ್ರದ ಪಾತ್ರೆಗಳಾಗ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಆ ಒಂದು ಪಾತ್ರೆಗಳನ್ನು ಆ ಒಂದು ದಿನದಂದು ನಾವು ಖರೀದಿ ಮಾಡಿದ ನಂತರದಲ್ಲಿ ಒಂದು ಮಂಗಳಕರವಾದ ಒಂದು ವಾತಾವರಣ ನಮ್ಮ ಮನೆಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಕೆಲವೊಂದು ವಸ್ತುಗಳನ್ನು ಅಂದರೆ ಈಗ ನಾವು ಅಕ್ಷಯ ತೃತೀಯ ದಿನದಂದು ಈಗ ಇರ್ತಕ್ಕಂಥದ್ದು ಬಂಗಾರ ಆಗ್ಬೋದು, ಬೆಳ್ಳಿ ಆಗ್ಬೋದು, ಅಥವಾ ಮನೆ ಆಗ್ಬೋದು, ವಾಹನ, ಬಟ್ಟೆಗಳಾಗ್ಬೋದು, ಪಾತ್ರೆಗಳಾಗ್ಬೋದು, ಮಣ್ಣಿನ ಮಡಿಕೆ ಆಗ್ಬೋದು, ಈ ರೀತಿಯಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡು ನಾವು ಖರೀದಿ ಮಾಡುವ ಮುಖಾಂತರ, ಪೂಜೆ ಮಾಡುವ ಮುಖಾಂತರ ನಮಗೆ ಅಕ್ಷಯ ಅಂದರೆ ವೃದ್ಧಿಯಾಗುತ್ತೆ ಸಂಪತ್ತು ಅಂತೇಳಿ ಹೇಳಿದ್ವಿ. ಆದರೆ ಅದೇ ದಿನದಂದು ಅಕ್ಷಯ ತೃತೀಯ ದಿನದಂದು ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡಬಾರದು ಅಂತೇಳಿ ಹೇಳ್ಬೋದು. ಯಾಕೆಂದರೆ ಈ ಒಂದು ಅಕ್ಷಯ ತೃತೀಯದಂದು ನಾವೇನೇ ತೆಗೆದುಕೊಂಡು ಅದೆಲ್ಲ ಅಕ್ಷಯ ಆಗುತ್ತೆ ಅನ್ನುವ ಒಂದು ಉದ್ದೇಶದಿಂದ ಆ ಒಂದು ವಿಶೇಷವಾಗಿರ್ತಕ್ಕಂಥ ದಿನಗಳಲ್ಲಿ ಈಗ ಹೇಳಿರ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡಾಗ ಅದರ ಮೂಲಕವಾಗಿ ಒಳ್ಳೆಯ ಲಾಭಗಳು ನಮಗೆ ಸಿಗುತ್ತೆ. ಆದರೆ ಈ ಕೆಲವೊಂದು ಈಗ ಹೇಳ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಳ್ಳಬಾರದು. ಯಾವುದು ಅಂದರೆ ಸಾಮಾನ್ಯವಾಗಿ ಒಂದು ಕೊಡಲಿ ಅಂತ ಹೇಳ್ತೀವಿ, ಅಥವಾ ಚಾಕು ಆಗ್ಬೋದು, ಕತ್ತಿ ಆಗ್ಬೋದು, ಕತ್ತರಿ ಆಗ್ಬೋದು, ಬ್ಲೇಡು ಅಂದರೆ ಚೂಪಾಗಿರ್ತಕ್ಕಂಥ ಹರಿತವಾಗಿರ್ತಕ್ಕಂಥ ವಸ್ತುಗಳನ್ನು ಆ ಒಂದು ದಿನದಲ್ಲಿ ಖರೀದಿಯನ್ನು ಮಾಡಬಾರದು. ಅಂದರೆ ಈ ಚಾಕು, ಈ ಕೊಡಲಿ, ಈ ಥರ ಸಂಬಂಧಪಟ್ಟ ಹಾಗೆ ವಸ್ತುಗಳನ್ನು ಆ ಒಂದು ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ಖರೀದಿಯನ್ನು ಮಾಡಬಾರದು. ಅದೇ ರೀತಿಯಲ್ಲಿ ಪ್ಲಾಸ್ಟಿಕ್ ಸಂಬಂಧಪಟ್ಟ ಹಾಗೆ ವಸ್ತುಗಳು, ಅಲ್ಯೂಮಿನಿಯಂ ಅಂತ ಏನು ಹೇಳ್ತೀವಿ, ಆ ಒಂದು ಪಾತ್ರೆಗಳನ್ನು ಖರೀದಿಸುವುದು ಒಂದು ರೀತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಫಲವನ್ನು ಕೊಡೋದಿಲ್ಲ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕೆಲವೊಂದು ಅಕ್ಷಯ ತೃತೀಯ ದಿನದಂದು ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡದೇ ಇರತಕ್ಕಂಥದ್ದು ತುಂಬ ಒಳ್ಳೆಯದು ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಕೆಲವೊಂದು ಸಮಯಗಳಲ್ಲಿ ಈಗ ಹೇಳಿರ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಳ್ಳೋಕ್ಕೆ ಶಕ್ತರಾಗಿದ್ದಾಗ ತುಂಬ ಸಂತೋಷ, ಅಥವಾ ಯಾವುದೇ ರೀತಿಯ ವಸ್ತುಗಳನ್ನು ತೆಗೆದುಕೊಳ್ಳೋಕ್ಕೆ ಅಶಕ್ತರಾಗಿದ್ದಾಗ ಇನ್ನು ತುಂಬ ಸುಲಭವಾದ ಒಂದು ರೀತಿಯಲ್ಲಿ ಮಾಡ್ತಕ್ಕಂಥ ವಿಧಾನ ಏನಪ್ಪ ಅಂದರೆ ಆ ಒಂದು ವಿಶೇಷವಾಗಿರ್ತಕ್ಕಂಥ ಅಕ್ಷಯ ತೃತೀಯ ದಿನದಂದು ಮನೆಯಲ್ಲಿ ಸ್ವಚ್ಛವಾಗಿ ಇಡ್ತಕ್ಕಂಥದ್ದು. ಅಂದರೆ ಮನೆಯ ಮುಂದೆ ಆ ಸಗಣಿಯಿಂದ ಸಾರಿಸಿ ರಂಗೋಲಿಗಳನ್ನು ಹಾಕಿ ಮನೆಯಲ್ಲಿರ್ತಕ್ಕಂಥ ಲಕ್ಷ್ಮೀ ದೇವಿಗೆ ಒಂದು ದೀಪ, ತುಪ್ಪದ ದೀಪವನ್ನು ಹಚ್ಚಿ ಒಂದು ವಿಶೇಷವಾಗಿರ್ತಕ್ಕಂಥ ನಿಮ್ಮ ಶಕ್ತ್ಯಾನುಸಾರ ಒಂದು ಲಕ್ಷ್ಮೀ ಸ್ತೋತ್ರ ಆಗ್ಬೋದು ಅಥವಾ ಸಹಸ್ರನಾಮ ಆಗ್ಬೋದು. ಆ ಒಂದು ವಿಶೇಷವಾಗಿರ್ತಕ್ಕಂಥ ದಿನದಂದು ಪೂಜೆಯನ್ನು ಮಾಡಿ ಆ ಒಂದು ಲಕ್ಷ್ಮೀ ದೇವಿಗೆ ಅಲಂಕಾರವನ್ನು ಮಾಡಿ ನೈವೇದ್ಯಗಳನ್ನು ಮಾಡಿದ ಬಳಿಕ ಆ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದರೂ ಸಹ ಒಂದು ವಿಶೇಷವಾಗಿರ್ತಕ್ಕಂಥ ಅಕ್ಷಯ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ನಾವು ಕಾಮನ್ನಾಗಿ ಏನು ಯೋಚನೆ ಮಾಡ್ತೀವಿ, ಅಕ್ಷಯ ತೃತೀಯ ಬಂತು ಅಂದರೆ ಬಂಗಾರ ತೆಗೆದುಕೊಂಡ್ರೆ ಮಾತ್ರ ನಾವು ಉತ್ತಮವಾಗಿ ಒಳ್ಳೆಯ ವೃದ್ಧಿ ಆಗುತ್ತೆ, ಬೇರೆ ಯಾವುದೇ ರೀತಿಯ ವಸ್ತುಗಳನ್ನು ತೆಗೆದುಕೊಂಡ್ರೆ ನಮಗದು ಅನುಕೂಲವನ್ನು ತರೋದಿಲ್ಲ ಅಂತೇಳಿ ಭಾವಿಸಿರ್ತೀವಿ. ಅದು ತಪ್ಪು ಅಂತೇಳಿ ಈ ಒಂದು ವಿಚಾರಗಳನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ನೋಡ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಅನುಕೂಲ ಇರ್ತಕ್ಕಂಥ ವ್ಯಕ್ತಿಗಳು ಈ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಳ್ಳಬಹುದು. ಅನಾನುಕೂಲ ಇರ್ತಕ್ಕಂಥ ವ್ಯಕ್ತಿಗಳು ಈಗ ಹೇಳಿದಂಥ ಕೆಲವೊಂದು ಸಣ್ಣ ಪ್ರಮಾಣದಲ್ಲಿ ಸಣ್ಣ ಬಜೆಟ್ ಅಂತೇಳಿ ಹೇಳ್ಬೋದು, 100 ರೂಪಾಯಿಗೆ ಸಿಗುತ್ತೆ, 200 ರೂಪಾಯಿಗೆ ಸಿಗ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡು, ಅಥವಾ ಯಾವುದೇ ವಸ್ತುಗಳು ಬೇಡ, ಮನೆಯಲ್ಲಿ ಭಗವಂತನ ಒಂದು ಪೂಜೆಯನ್ನು ಮಾಡುವ ಮುಖಾಂತರ ನಿಮ್ಮ ಮನೆಯ ದೇವರ ಪೂಜೆಯನ್ನು ಮಾಡಿ, ಲಕ್ಷ್ಮೀ ನಾರಾಯಣನ ಪೂಜೆಯನ್ನು ಮಾಡಿ, ನಿಮಗಿರ್ತಕ್ಕಂಥ ಒಂದು ಸೌಕರ್ಯ, ಆ ಒಂದು ಸೌಕರ್ಯದಲ್ಲಿ ಆ ಒಂದು ವಿಶೇಷವಾಗಿ ಆ ಪೂಜೆಯನ್ನು ಮಾಡಿ ಅದರ ಮೂಲಕವೂ ಸಹ ಖಚಿತವಾಗಿ ಒಂದು ಲಕ್ಷ್ಮಿಯ ನಾರಾಯಣ ಒಂದು ಅನುಗ್ರಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ನಾವು ಬರೀ ಬಂಗಾರ ತೆಗೆದುಕೊಂಡ್ರೆ ಮಾತ್ರ ನಮಗೆ ಒಳ್ಳೆಯದಾಗುತ್ತೆ ಅಥವಾ ಬೇರೆ ಏನು ಮಾಡಿದ್ರೆ ಒಳ್ಳೆಯದಾಗಲ್ಲ ಅನ್ನುವ ಭಾವನೆಯನ್ನು ಬಿಡಿ. ಈ ಮೂಲಕವಾಗಿ ಅಕ್ಷಯ ತೃತೀಯ ದಿನದಂದು ಮಾಡ್ತಕ್ಕಂಥ ಕೆಲವು ನಮ್ಮ ಪದ್ಧತಿಗಳನ್ನು ಬದಲಾವಣೆಯನ್ನು ಮಾಡಿದಾಗ ಅದರ ಮೂಲಕವಾಗಿ ನಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅನುಕೂಲಗಳನ್ನು ಉಪಯೋಗಿಸಿಕೊಂಡು ಇಲ್ಲಿ ಹೇಳಿರ್ತಕ್ಕಂಥ ಕೆಲವೊಂದು ರೀತಿಯಲ್ಲಿ ಪೂಜೆ ಅಥವಾ ವಸ್ತುಗಳನ್ನು ಖರೀದಿ ಮಾಡುವ ಮುಖಾಂತರ ನಿಮ್ಮ ಆ ಒಂದು ಅಕ್ಷಯ ತೃತೀಯ ದಿನದಂದು ಆ ಸಂಪತ್ತು ಮತ್ತು ಪ್ರತೀಕವಾಗಿರ್ತಕ್ಕಂಥ ಲಕ್ಷ್ಮೀದೇವಿ ಅನುಗ್ರಹವನ್ನು ಪಡೆಯಬಹುದು ಅಂತೇಳಿ ಹೇಳಬಹುದು. ಮುಂದಿನ ಒಂದು ಸಂಚಿಕೆಗಳಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂಚಿಕೆಗಳನ್ನು ಮಾಡ್ತೀವಿ. ಈಗಾಗಲೇ ಯಾರೆಲ್ಲ ನಮ್ಮ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಮತ್ತೊಮ್ಮೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ನಿಮಗೆ ಯಾವುದೇ ಒಂದು ವಿಚಾರದ ಅವಶ್ಯಕತೆ ಇದ್ದಲ್ಲಿ ಖಚಿತವಾಗಿ ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಅದರ ಒಂದು ವಿಚಾರವನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ, ಅಂದರೆ ಎಲ್ಲರಿಗೂ ಅನುಕೂಲ ಆಗಲಿ ಎಂಬುವ ಒಂದು ಉದ್ದೇಶದಿಂದ ನಾವು ಈ ಚಾನಲನ್ನು ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಜನರಿಗೆ ಅನುಕೂಲ ಆಗ್ತಕ್ಕಂಥ ವಿಷಯಗಳನ್ನು ಮಾತ್ರ ಇಲ್ಲಿ ವಿಡಿಯೋ ಮುಖಾಂತರ ಚರ್ಚೆಯನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ನಿಮಗೆ ಬೇಕಾಗಿರ್ತಕ್ಕಂಥ ದೇವತಾ ಸಂಬಂಧಪಟ್ಟ ಹಾಗೆ ಅಥವಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಜ್ಯೋತಿಷ್ಯ ವಿಚಾರವಾಗಿ ಕಾಮೆಂಟನ್ನು ಮಾಡಿ, ಅದರ ಮೂಲಕವಾಗಿ ಆ ಒಂದು ವಿಷಯಗಳನ್ನು ನಾವು ಚರ್ಚೆ ಮಾಡೋದಕ್ಕೆ ಸಿದ್ಧರಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿ ಇರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಅಂತ ಏನು ಹೇಳ್ತೀವಿ ಅದನ್ನು ತೆಗೆದುಕೊಂಡು ಎಲ್ಲರಿಗೂ ಅನುಕೂಲ ಆಗುವ ಒಂದು ದೃಷ್ಟಿಯಿಂದ ಅದರ ಬಗ್ಗೆ ವಿಡಿಯೋವನ್ನು ಮಾಡ್ತೀವಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.